ದರ್ಶನ್ ಮತ್ತೆ ನಿಮ್ಮ ನಂಟು ಹೇಗೆ ಹೇಗೆ ಕನೆಕ್ಟ್ ಆದ್ರು ದರ್ಶನ್?
ನನ್ನ ಫ್ರೆಂಡ್ಸ್ ಹೇಳಿದ್ರು, ಮೆಜೆಸ್ಟಿಕ್ ಹೋಗೋಣ ಬಾ ಅಂದ್ರೆ. ಯಾವ ಮೆಜೆಸ್ಟಿಕ್, ಏನು ಇಲ್ಲಿಂದ ಅಷ್ಟು ದೂರ ಹೋಗ್ತೀಯಾ ಅಂದೆ.
ಹ್ಮ್
ಗುರು ಮೆಜೆಸ್ಟಿಕ್ ಅಂತಾನೆ ಸಿನಿಮಾ ಅಂದ್ರು.
ಹ್ಮ್
ಯಾರು ಹೀರೋ ಅದು? ಮೆಜೆಸ್ಟಿಕ್ ಅಂತ ಪಿಕ್ಚರ್ ಹೆಸ್ರ ಅಂದೆ. ಯಾರು ಹೀರೋ ಅಂದೆ. ಯಾರೋ ಗೊತ್ತಿಲ್ಲ, ಹೊಸಬ್ರು ಸಖತ್ತಾಗಿ ಮಾಡಿದ್ದಾರೆ ಅಂದ್ರು. ಟಿವಿಲಿ ದರ್ಶನ್ ಸರ್ದು ಇಂಟರ್ವ್ಯೂ ನೋಡಿದೆ. ಒಂದು ಮೆರೂನ್ ಶರ್ಟ್ ಹಾಕೊಂಡು ಬ್ಲ್ಯಾಕ್ ಪ್ಯಾಂಟ್ ಹಾಕೊಂಡು ಇಂಟರ್ವ್ಯೂ ಕೊಟ್ರು.
ಹ್ಮ್
ಒಂದು ಹುಡುಗಿ ಫೋನ್ ಮಾಡಿದ್ರು, ಕಾಲರ್, ಸರ್ ನಿಮ್ಮನ್ನ ನಾವು ಗಿರಿನಗರ ಜಿಮ್ ಅಲ್ಲಿ ನೋಡ್ತಾ ಇರ್ತೀವಿ ಯಾವಾಗ್ಲೂ ಡೈಲಿ ಅಂತ.
ಹ್ಮ್
ಸೊ ಗಿರಿನಗರ ಹತ್ರ ಆಗತ್ತಲ್ಲ ಅಂದ್ಬಿಟ್ಟು ನಾನು ಇಮಿಡಿಯೇಟ್ ಆಗಿ ಆ ಇಂಟರ್ವ್ಯೂ ಮುಗಿದ ತಕ್ಷಣ ಹೋದೆ ಆ ಜಿಮ್ ಹತ್ರ.
ಹತ್ರ.
ಅವ್ರು ಹೇಳಿದ್ದ ಹೆಸರು ಜಿಮ್ ವೇಲೂರ್ ಬಾಡೀಸ್ ಅಂತ ಜಿಮ್ ಹೆಸರು.
ಹ್ಮ್
ಅದನ್ನ ಹುಡ್ಕೊಂಡು ಹೋದೆ. ಫೋನ್ ಮಾಡ್ತಾರೆ ಫೋನ್ ಮಾಡ್ತಾರೆ ಅಂದ್ರು. ಅವಾಗ ಲ್ಯಾಂಡ್ ಲೈನ್ ಫೋನ್ ಇತ್ತು ನಮ್ಮ ಜಿಮ್ಮಲ್ಲಿ ಒಂದೇ ಕಾಯಿನ್ ಬಾಕ್ಸ್.
ಕರೆಕ್ಟ್.
ಆಮೇಲೆ ಆ ನಂಬರ್ಗೆ ಫೋನ್ ಮಾಡ್ತಾ ಇದ್ರು ಯಾವಾಗ್ಲೂ. ಜಿಮ್ಮಿಗೆ ಬರ್ತಾ ಇದ್ರೆ ದರ್ಶನ್ ಸರ್ ಆ ಲ್ಯಾಂಡ್ ಲೈನ್ಗೆ ಕಾಯಿನ್ ಬಾಕ್ಸ್ಗೆ ಫೋನ್ ಮಾಡೋರು.
ಹ್ಮ್
ಅವರು ನಮ್ಮ ಓನರ್ ಅಟೆಂಡ್ ಮಾಡ್ತಾ ಇದ್ರಲ್ಲ, ಈ ದರ್ಶನ್ ಅವ್ರು ಬರ್ತಾ ಇದಾರಂತೆ ಅಂತ ಅಂದ್ರು.
ಹ್ಮ್ ಹ್ಮ್
ಸಾಯಂಕಾಲ ಅವತ್ತು ಬಂದ್ಬಿಟ್ರು.
ಹ್ಮ್
ಏನಕ್ಕೆ ಅಂದ್ರೆ ಕರಿಯಾ ಪಿಕ್ಚರ್ಗೆ ರೆಡಿ ಆಗ್ಬೇಕು.
ಓಕೆ,
ಫುಲ್ಲು ಶಾರ್ಟ್ ಕಟಿಂಗ್ ಮಾಡಿಸ್ಬಿಟ್ಟಿದ್ದಾರೆ. ಮೆಜೆಸ್ಟಿಕ್ ಅಲ್ಲಿರೋ ಲುಕ್ಕೇ ಬೇರೆ, ಕರಿಯಾ ಪಿಕ್ಚರ್ ಅಲ್ಲಿರೋ ಲುಕ್ಕೇ ಬೇರೆ.
ಹೌದು, ಕರೆಕ್ಟ್.
ಆ ನಮಗೆ ಓ ದರ್ಶನ್ ಸರ್ ಬರ್ತಾ ಇದಾರೆ ಅಂದ್ಬಿಟ್ಟು ಫುಲ್ಲು ಜೋಶಲ್ಲಿ ಇದ್ದೆ. ಬಂದ್ರು ಸರ್ ಜಿಮ್ ಒಳಗಡೆ, yellow colour T shirt full arm, ಒಂದು ಬ್ಲ್ಯಾಕ್ ಕಲರ್ ಟ್ರ್ಯಾಕ್ ಪ್ಯಾಂಟ್ ಹಾಕೊಂಡು ಬಂದ್ರು.
ಹ್ಮ್
ಯಾರಪ್ಪ ಏನೋ ಆ ಡೋರಿಂದ ಬರ್ತಾ ಇದ್ರೆ ಅಷ್ಟು ಉದ್ದ ಇದಾರೆ.
ಹೌದು, ಹೈಟು.
ಏನ್ ಗುರು ಹಿಂಗಿದಾರೆ ಇವರು, ಪರ್ಸನಾಲಿಟಿ ಹೈಟು, ಯಪ್ಪ ಇವ್ರಿಗೆ ನಾವು ಹೋಗಿ ವರ್ಕೌಟ್ ಹೇಳ್ಕೊಡೋದ, ಏನ್ ಹೇಳ್ಕೊಡೋಣ, ಅವ್ರಿಗಿಂತ ನಾವೇ ಹಿಂಗಿದೀವಿ, ಅವ್ರ ಹತ್ರ ಹೆಂಗೆ ಅಂತ ಅಂದ್ಬಿಟ್ಟು ಆಮೇಲೆ ಸರಿ ಅಂದ್ಬಿಟ್ಟು ದರ್ಶನ್ ಸರ್ಗೆ ಅವರು ಓನರು ಭೇಟಿ ಮಾಡಿಸ್ಕೊಟ್ರು.
ಹ್ಮ್.